ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ಎಲ್ಲರಿಗೂ ಸ್ವಾಗತ. ನಾವು ಹಲವಾರು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಬಂದಿದ್ದೇವೆ. ಕೆಲವರು ಹಲವಾರು ಜನ ಅದನ್ನು ಇಷ್ಟಪಟ್ಟಿದ್ದಾರೆ. ಹಾಗೆಯೇ ಇನ್ನು ಕೆಲವರಿಗೆ ಕೆಲವು ಗೊಂದಲಗಳು ಇರುವುದನ್ನು ನಾವು ಕಾಣ್ಬೋದು. ಯಾಕೆ ಹೀಗಾಗುತ್ತೆ? ಆ ಗೊಂದಲ ಯಾಕೆ ಬರುತ್ತೆ ಅಂದರೆ ಅವರಿಗೆ ಸರಿಯಾಗಿ ಅದು ಅರ್ಥ ಆಗೋದಿಲ್ಲ. ಯಾರು ಸರಿಯಾಗಿ ಗಮನಿಸ್ತಾರೋ ಅವರಿಗೆ ನಮ್ಮ ಈ ಮಾತುಗಳು ಅರ್ಥವಾಗಿ ಅವರ ಜೀವನದಲ್ಲಿ ಅವರಿಗೆ ಅದು ಉತ್ತಮ ರೀತಿಯಲ್ಲಿ ಉಪಯೋಗಕ್ಕೆ ಬಂದಿರಬಹುದು. ಇಂತಹ ವಿಚಾರಗಳನ್ನು ನೀವು ಕೇಳುವಾಗ ಸ್ವಲ್ಪ ಗಮನವಿಟ್ಟು ಕೇಳಬೇಕು. ಯಾಕಂದರೆ ಇದು ತುಂಬ ಸೂಕ್ಷ್ಮವಾದ ವಿಚಾರಗಳು. ಜೀವನದಲ್ಲಿ ಇಂತಹ ವಿಚಾರಗಳು ಹಲವಾರು ನಡೆದಿರುತ್ತದೆ, ನಡೆಯುತ್ತಿರುತ್ತದೆ. ಈಗ ನೋಡಿ, ಜೀವನದಲ್ಲಿ ಸೆಕೆ ಜಾಸ್ತಿ ಆಗಿದೆ ಅಂದರೆ ಶಾಖ ಗಾಳಿ ಬೀಸ್ತಾ ಇದೆ, ಅಂದರೆ ಬಿಸಿಗಾಳಿ ಬೀಸ್ತಾ ಇದೆ. ಈ ಬಿಸಿಗಾಳಿಯಿಂದ ನಾವು ಹೇಗೆ ತಪ್ಪಿಸಿಕೊಳ್ಳೋದು? ಅದರ ಜೊತೆಯಲ್ಲಿ ಚುನಾವಣೆಯು ನಡೀತಿದೆ. ಕರ್ನಾಟಕದ ಅರ್ಧ ಭಾಗಕ್ಕೆ ಚುನಾವಣೆ ಮುಗಿದೋಗಿದೆ, ಇನ್ನು ಅರ್ಧ ಭಾಗದಲ್ಲಿ ಚುನಾವಣೆ ಇದೆ. ಚುನಾವಣೆಯ ಕಾವು ಮತ್ತೊಂದು ರೀತಿಯಲ್ಲಿ ಏರ್ತಾ ಇದೆ. ಈ ರೀತಿ ಕಾವುಗಳು ನಮ್ಮನ್ನು ಎಲ್ಲ ಕಡೆಯಿಂದನೂ ಒತ್ತುತ್ತಿರುವಾಗ ನಾವು ಯಾವುದರಲ್ಲಿ ಬೇಯಬೇಕು, ಯಾವುದರಲ್ಲಿ ಬೇಯೋದಿಲ್ಲ ಎಂಬುದನ್ನು ತಿಳಿದುಕೊಳ್ಳುವುದು ಮುಖ್ಯ. ಅಂದರೆ ಈ ಚುನಾವಣೆಯ ಕಾವು ಪ್ರತಿಯೊಬ್ಬರಿಗೂ ಅದು ಒಂದು ಕಾವಾಗಿ ಕಾಡದೇ ಇದ್ದರೂ, ಚುನಾವಣೆಯಲ್ಲಿ ಆಸಕ್ತಿ ಇರುವಂತಹ, ಚುನಾವಣೆಯಲ್ಲಿ ಅದಕ್ಕಾಗಿ ಕೆಲಸ ಮಾಡುವಂತಹ ಜನರಲ್ಲಿ ಅದು ಬಹಳ ದೊಡ್ಡ ಒಂದು ಕಾವಾಗಿರುತ್ತೆ. ಅದಕ್ಕಿಂತ ದೊಡ್ಡ ಕಾವು ನಮ್ಮ ಈ ಶಾಖ ಬಿಸಿಗಾಳಿ ಬೀಸ್ತಾ ಇರೋದರಿಂದ ಜೀವನದಲ್ಲಿ ನಮಗೆ ಪ್ರಾಣಾಪಾಯವಾಗುವಂತಹ ಸಾಧ್ಯತೆಗಳು ಇದೆ. ಅದರಿಂದ ಅದನ್ನು ಹೇಗೆ ನಾವು ಕಾಪಾಡಿಕೊಂಡು ಬರಬೇಕು, ಹಾಗೆಯೇ ಈ ಚುನಾವಣೆಯ ಕಾವಿನಿಂದ ನಾವು ಹೇಗೆ ಪಾರಾಗಬೇಕು ಎಂಬುದನ್ನು ತಿಳಿದುಕೊಂಡಾಗ ನಿಮ್ಮ ಜೀವನ ಸುಖವಾಗಿರುತ್ತದೆ, ಸಂತೋಷವಾಗಿರುತ್ತದೆ. ಅದಕ್ಕಿಂತ ಮೊದಲು ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗುತ್ತೀರಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಸದಾ ಸಿಗುತ್ತಿರಲಿ. ಈಗ ನಾನು ವಿಷಯಕ್ಕೆ ಬರುತ್ತೇನೆ. ಅಂದರೆ ರಾತ್ರಿ ಮಲಗುವಾಗ ತುಂಬ ಕಷ್ಟ ಆಗ್ತಾ ಇದೆಯಾ? ಸೆಕೆಯಿಂದ ನಿದ್ದೆ ಬರುತ್ತಿಲ್ಲವೇ? ಮಲಗಿದರೂ ಹಾಸಿಗೆ ಕೂಡ ಬಿಸಿಯಾಗಿರುತ್ತದೆ, ಹೊದಿಕೆಗಳು ಎಲ್ಲವೂ ಬಿಸಿಯಾಗಿರುತ್ತದೆ, ನಾವು ತೊಡುವ ಬಟ್ಟೆಯೂ ಬಿಸಿಯಾಗಿರುತ್ತೆ. ಫ್ಯಾನ್ ಹಾಕಿದರೂ ಉಪಯೋಗ ಇಲ್ಲ, ಫ್ಯಾನ್ ಹಾಕಿದ್ರೂ ಬಿಸಿಗಾಳಿ ಬರ್ತಾ ಇದೆ. ಯಾಕೆ ಹೀಗಾಗುತ್ತದೆ ಎಂಬುದನ್ನು ನೀವು ತಿಳ್ಕೊಬೇಕು. ಯಾಕಂದರೆ ಈಗ ಪ್ರಕೃತಿ ಬದಲಾಗ್ತಾ ಇದೆ. ಕಾಲ ಕಾಲಕ್ಕೆ ಏನಾಗಬೇಕು ಅದಾಗ್ತಾ ಇಲ್ಲ. ಈಗ ಹೆಚ್ಚಿನ ಬಿಸಿಯಾಗಿ ಬಿಸಿಗಾಳಿ ಬೀಸುತ್ತಿರುವುದರಿಂದ ನಮ್ಮ ತಂಪಾಗುವಂಥ ಯಾವುದೇ ಒಂದು ವಾತಾವರಣ ನಮ್ಮ ಸುತ್ತಮುತ್ತಲೂ ಇಲ್ಲ. ಅದರಿಂದಾಗಿ ನಮ್ಮ ಜೀವನದಲ್ಲಿ ಇಂತಹ ಕಷ್ಟಗಳನ್ನು ಅನುಭವಿಸುವಂತಹ ಪರಿಸ್ಥಿತಿ ಎದುರಾಗಿದೆ. ಆದರೆ ಇಂತಹ ಪರಿಸ್ಥಿತಿಯಲ್ಲಿ ನಾವು ಏನು ಮಾಡ್ಬೋದು? ಸಾಕಷ್ಟು ನೀರನ್ನು ಕುಡಿಬೇಕು. ಬಾಯಾರಿಕೆ ಇರಲಿ ಇಲ್ಲದೇ ಇರಲಿ, ದಿನಕ್ಕೆ ಯಾವಾಗಲೂ ನೀರನ್ನು ಕುಡಿಬೇಕು. ಇನ್ನೂ ಅದಕ್ಕಿಂತ ಜಾಸ್ತಿ ಆಗಿದ್ದರೆ ORS ಅಂತ ಇದೆ, ಅದನ್ನು ಕುಡೀರಿ. ಈ ನಮ್ಮ ಹೊರಗಡೆ ಹೋಗದೆ ಬೆಳಿಗ್ಗೆ 10 ಗಂಟೆಯಿಂದ 4 ಗಂಟೆ ತನಕ ಹೊರಗಡೆ ಹೋಗದೇ ಇರುವುದೇ ಒಳ್ಳೆಯದು. ಹೊರಗಡೆ ಓಡಾಡುವುದು ಅದು ಸೂರ್ಯಾಘಾತಕ್ಕೆ ಕಾರಣವಾಗಬಹುದು. ಆದ್ದರಿಂದ ಏನು ಮಾಡಬೇಕು? ನಿಮ್ಮ ಬೆಳಗ್ಗೆ ಕೆಲಸ ಮುಗಿಸಬೇಕು, ಆಮೇಲೆ ಸಂಜೆ ಕೆಲಸ ಮಾಡಬೇಕು, ಹೊರಗಿನ ಕೆಲಸಗಳು. ಇನ್ನು ನೀವು ಅನಿವಾರ್ಯವಾಗಿ ಹೊರಗಡೆ ಹೋಗಲೇಬೇಕು ಅಂದರೆ ತಲೆಯನ್ನು ಯಾವುದಾದ್ರೂ ಛತ್ರಿ ಹಿಡ್ಕೊಂಡು ಹೋಗಿ, ಇಲ್ಲ ಟೋಪಿ ಹಾಕೊಂಡು ಹೋಗಿ, ಇಲ್ಲ ನೀವು ತಲೆಯನ್ನು ಸರಿಯಾಗಿ ಬಟ್ಟೆಯಿಂದ ಮುಚ್ಚಿಕೊಂಡು ಹೋಗಿ, ಕಾಲುಗಳಿಗೆ ಒಳ್ಳೆಯ ಚಪ್ಪಲಿಗಳನ್ನು ಹಾಕೊಂಡು ಹೋಗಿ, ಮೈ ತುಂಬ ಬಟ್ಟೆ ಇರಲಿ. ಹೀಗೆ ನೀವು ಹೋದರೆ ಆ ಶಾಖದ ಪ್ರಮಾಣ ನಿಮ್ಮ ಮೈಗೆ ತಾಕುವುದು ಕಡಿಮೆ ಆಗಬಹುದು. ಆದ್ದರಿಂದ ನೀವು ತುಂಬ ಎಚ್ಚರಿಕೆ ವಹಿಸಬೇಕಾದವು. ನೀವು ಹೆಚ್ಚಿನ ನೀರಿನ ಅಂಶ ಇರುವ ಆಹಾರಗಳನ್ನು ಜಾಸ್ತಿ ಬಳಸಿ, ನಿಮ್ಮ ದೇಹಕ್ಕೆ ಸಾಕಷ್ಟು ನೀರು ಸಿಗುವಂತೆ ನೋಡಿಕೊಳ್ಳಿ. ಆವಾಗ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತೆ. ಇಲ್ಲದ್ರೆ ಕೆಲವು ಪ್ರಜ್ಞೆ ಹೋಗುವಂಥ ಸ್ಥಿತಿ ಬರುತ್ತೆ, ಕೆಳಗೆ ಬಿದ್ದು ಹೋಗುವಂಥ ಸ್ಥಿತಿ ಬರುತ್ತೆ. ಅದರಲ್ಲೂ ವಯಸ್ಸಾದವರು ಹಾಗೂ ಮಕ್ಕಳಲ್ಲಿ ಇಂತಹ ತೊಂದರೆಗಳು ಹೆಚ್ಚಾಗಿ ಕಂಡುಬರುತ್ತೆ, ರೋಗಿಗಳಲ್ಲೂ ಕಂಡುಬರುತ್ತೆ. ಆದ್ದರಿಂದ ತುಂಬ ಎಚ್ಚರವಾಗಿರಬೇಕಾದಂತಹ ಒಂದು ಹವಾಮಾನದ ವೈಪರೀತ್ಯ ಈ ಕಾಲದಲ್ಲಿದೆ. ಅದಕ್ಕಾಗಿ ನೀವು ಆದಷ್ಟು ರೂಮಿನಲ್ಲಿ ಇರಬೇಕಾದರೆ ರೂಮಿನ ಕಿಟಕಿಗಳನ್ನು ಕರ್ಟನ್ ಹಾಕಿ ಮುಚ್ಚಿ, ಯಾಕಂದರೆ ಬಿಸಿ ಗಾಳಿ ಬರುತ್ತಿರುತ್ತೆ. ಹಾಗೆಯೇ ಯಾವುದೇ ಬಿಸಿ ಗಾಳಿ ಒಳಗೆ ಬರದಿದ್ದಂಗೆ ನೋಡಿಕೊಳ್ಳಿ. ಇನ್ನು ನಿಮಗೆ ರಾತ್ರಿ ನಿದ್ದೆ ಮಾಡೋಕ್ಕೆ ತೊಂದರೆ ಇಲ್ಲ, AC ಇಲ್ಲ, ಫ್ಯಾನ್ ಮಾತ್ರ ಇದೆ, ಏನು ಮಾಡಬೇಕು ನೀವು? ಒಂದು ಮಡಿಕೆ ತಗೊಳ್ಳಿ, ಮಣ್ಣಿನ ಮಡಿಕೆ. ಆ ಮಡಿಕೆಯಲ್ಲಿ ಸ್ವಲ್ಪ ನೀರನ್ನು ತೆಗೆದು ಅದನ್ನು ಫ್ರಿಡ್ಜಿನಲ್ಲಿಟ್ಟು ಅದು ಗಟ್ಟಿಯಾಗುವಂತೆ, ಮಂಜಿನ ಗಡ್ಡೆ ಆಗುವಂತೆ ಮಾಡಿ. ಸಂಜೆ ನೀವು ಮಲಗುವಾಗ, ಸಂಜೆ ರಾತ್ರಿ ಮಲಗುವಾಗ ನಿಮ್ಮ ಫ್ಯಾನಿನ ಕೆಳಗೆ ಅದನ್ನು ಇಡಿ, ಕಿಟಕಿಗಳನ್ನೆಲ್ಲ ಮುಚ್ಚಿ, ಸರಿಯಾಗಿ ಮುಚ್ಚಿ ಇಟ್ಕೊಳ್ಳಿ. ಆಮೇಲೆ ಫ್ಯಾನ್ ಹಾಕಿ. ಆ ಫ್ಯಾನ್ ಹಾಕಿದ್ರೆ ಆ ನೀರು ಕರಗ್ತಾ ಇರುತ್ತದೆ. ಅದು ನಮ್ಮ ಅದರಲ್ಲಿರುವಂಥ ತಣ್ಣನೆಯ ಗಾಳಿ ಆ ರೂಮಿನ ತುಂಬ ಹರಡಿ ನಮ್ಮ ಬಿಸಿಯನ್ನು ಕಡಿಮೆ ಮಾಡಿ, ನಮ್ಮ ದೇಹದ ಬಿಸಿಯನ್ನು ಕಡಿಮೆ ಮಾಡುವುದರಿಂದ ನಾವು ACಯಲ್ಲಿ ಮಲಗಿದರೆ, ಅಂದರೆ ಹವಾನಿಯಂತ್ರಣ ಕೋಣೆಯಲ್ಲಿ ಮಲಗಿದ ಹಾಗೆ ನಮಗೆ ಅನುಭವಕ್ಕೆ ಬರುತ್ತದೆ. ನಾವು ಹವಾನಿಯಂತ್ರಿತವಾದಂತಹ ಒಂದು ಕೋಣೆಯಲ್ಲಿದ್ದ ಹಾಗೆ ನಮ್ಮ ಮೈಗೆ ಹಿತವಾದ ಭಾವನೆಯಾಗುತ್ತೆ, ನಾವು ಸುಖವಾಗಿ ನಿದ್ದೆ ಮಾಡ್ಬೋದು. ಅಂದರೆ ಮಣ್ಣಿನ ಪಾತ್ರೆ, ಮಣ್ಣಿನ ಮಡಿಕೆ ಅಂತಲೇ ಯಾಕೆ ಹೇಳ್ತೀನಿ ಅಂದರೆ, ಮಣ್ಣಿನ ಪಾತ್ರೆಯಲ್ಲಿರುವಂತಹ ಆ ಮಂಜುಗಡ್ಡೆ ಬೇಗನೆ ಕರಗುವುದಿಲ್ಲ, ಅದು ನಿಧಾನವಾಗಿ ಕರಗುತ್ತದೆ. ಬೇರೆ ಪಾತ್ರೆಗಳಲ್ಲಿದ್ದರೆ, ಬೇರೆ ಮೆಟಲ್ ಅಂದರೆ ಸ್ಟೀಲ್ ಪಾತ್ರೆಗಳಲ್ಲಿ ಅಥವಾ ಇನ್ಯಾವುದೇ ಪಾತ್ರೆಗಳಲ್ಲಿ ಇಟ್ಟರೆ ಅದು ಬೇಗನೆ ಕರಗುವುದರಿಂದ ನಮಗೆ ಅದರ ಪರಿಣಾಮ ಹೆಚ್ಚು ಹೊತ್ತು ಸಿಗುವುದಿಲ್ಲ. ಆದ್ದರಿಂದ ಮಣ್ಣಿನ ಪಾತ್ರೆಯನ್ನೇ, ಮಣ್ಣಿನ ಮಡಿಕೆಯನ್ನೇ ಇದಕ್ಕಾಗಿ ಬಳಸಿದರೆ ಉತ್ತಮ. ಹಾಗೆ ಮಾಡುವುದರಿಂದ ನಿಮ್ಮ ರೂಮಿನ, ನಿಮ್ಮ ಕೋಣೆಯ ಉಷ್ಣಾಂಶವನ್ನು ಕಡಿಮೆ ಮಾಡಿ ನೀವು ಅದರಲ್ಲಿ ಹಿತವಾದ ಅನುಭವದಲ್ಲಿ ಮಲಗಿ ನಿದ್ದೆ ಮಾಡಲು ಸಾಧ್ಯವಾಗುತ್ತದೆ. ಇದು ಒಂದು ಉಪಾಯ. ಇನ್ನು ನಾನು ಕೆಲವು ಉಪಾಯಗಳನ್ನು ಇದಕ್ಕಿಂತ ಮೊದಲು ಹೇಳಿದ್ದೇನೆ, ಅದನ್ನು ನೀವು ಬಳಸಿ ನೋಡ್ಬೋದು. ಹಾಗೆಯೇ ನಮ್ಮ ಚುನಾವಣೆಯ ಕಾವು ಇನ್ನೂ ಕೆಲವು ಕಡೆ ಯಾರಿಲ್ಲ, ಅಲ್ಲಿ ಬಂದು ಜನರು ಭಾಷಣ ಮಾಡ್ತಾರೆ, ನಮ್ಮ ಕರ್ನಾಟಕದಲ್ಲಿ ಹೀಗೆ ನಡೀತಾ ಇದೆ, ಕರ್ನಾಟಕದಲ್ಲಿ ಹಾಗೆ ನಡೀತಾ ಇದೆ, ಅಂತಹ ಅಪರಾಧಗಳಾಗ್ತಾ ಇದೆ. ಆವಾಗ ಅವರಿಗೆ ಉತ್ತರ ಪ್ರದೇಶದಲ್ಲಿ ನಡೆದಿದ್ದು ನೆನಪಿಗೆ ಬರೋದಿಲ್ಲ, ಗುಜರಾತಲ್ಲಿ ನಡೆದಿದ್ದು ನೆನಪಿಗೆ ಬರೋದಿಲ್ಲ, ಅಥವಾ ರಾಜಸ್ಥಾನದಲ್ಲಿ ನಡೆದಿದ್ದು ನೆನಪಿಗೆ ಬರೋದಿಲ್ಲ, ಮಣಿಪುರದಲ್ಲಿ ನಡೆದಿದ್ದು ನೆನಪಿಗೆ ಬರೋದಿಲ್ಲ. ಅದು ಯಾವುದನ್ನು ಮಾತಾಡಲ್ಲ. ಕರ್ನಾಟಕದಲ್ಲಿ ಏನೋ ನಡೆದರೆ ಅದನ್ನು ಮಾತ್ರ ಹೇಳುತ್ತಾರೆ. ಆದರೆ ಹಿಂದೆ ಮಣಿಪಾಲ ಹತ್ರ ನಡೆದಿದ್ದನ್ನು ಅವರು ಹೇಳೋದಿಲ್ಲ, ಅದನ್ನು ಮರೆತು ಬಿಡ್ತಾರೆ. ಹಾಗೆ ಎಲ್ಲ ಕಾಲದಲ್ಲೂ ಎಲ್ಲ ಸಮಯದಲ್ಲೂ ಇಂತಹ ಅಪರಾಧಗಳು ನಡೀತಾನೇ ಇದೆ. ಆದರೆ ಅದನ್ನೆಲ್ಲ ಮರೆತು ಈಗ ನಡೆದಿದ್ದನ್ನು ಮಾತ್ರ ಹೇಳುವಂತಹ ಒಂದು ಗುಣವಿಶೇಷ ಈ ಚುನಾವಣೆಯಲ್ಲಿ ಕಂಡುಬರುತ್ತದೆ. ಯಾಕಂದರೆ ನಾವು ಹಿಂದೆ ಮೋದಿಯವರು ಗುಜರಾತಿನಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಅವರು ಹೇಳಿದ ಭಾಷಣಗಳು, ಅವರು ಎಲೆಕ್ಷನ್ ನಿಂತ ಮಾಡಿದ ಭಾಷಣಗಳನ್ನು ಈಗ ಕೇಳಿದ್ರೆ, ಅರೆ ಅವತ್ತು ಹೇಳಿದ್ರಲ್ಲ ಅವರು, ನಮ್ಮ ಬೆಲೆ ಏರಿಕೆ, ನಮ್ಮ ಸಿಲಿಂಡರ್ನ ಬೆಲೆ ಏರಿಕೆ ಆಯಿತು, ಅದರ ಬೆಲೆ ಏರಿಕೆ ಆಯಿತು, ಪೆಟ್ರೋಲ್ನ ಬೆಲೆ ಏರಿಕೆ ಆಯಿತು, ಡೀಸೆಲ್ ಬೆಲೆ ಏರಿಕೆ ಆಯಿತು, ಇದೆಲ್ಲವನ್ನು ನೋಡಿ ಜನರು ಕಷ್ಟಪಡ್ತಿದ್ದಾರೆ, ನಾವು ಅಧಿಕಾರಕ್ಕೆ ಬಂದರೆ ಇದರ ಬೆಲೆಯನ್ನು ಕಡಿಮೆ ಮಾಡ್ತೇವೆ, ಇಂತಹ ಅನ್ಯಾಯ ನಡೀತಿದೆ ಅಂತ. ಆದರೆ ಅವರು ಅಧಿಕಾರಕ್ಕೆ ಬಂದ ಮೇಲೆ ಏನಾಗಿದೆ ಅಂತ ನೀವು ಯೋಚನೆ ಮಾಡಿದ್ರ? ಗ್ಯಾಸಿಗೆ ಅವರು ಕೊಡ್ತಾ ಇದ್ದಂತಹ, ಹಿಂದೆ ಕೊಡ್ತಾ ಇದ್ದಂತಹ ಸಬ್ಸಿಡಿಯನ್ನು ನಿಲ್ಲಿಸಿಬಿಟ್ರು. ಅದೇ ರೀತಿ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆಯನ್ನು ತುಂಬ ಏರಿಸಿಬಿಟ್ರು. ಯಾಕೆ ಏರಿಸಿಬಿಟ್ರು? ಆದರೆ ಆ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಇವರು ರೇಟ್ ಜಾಸ್ತಿ ಅಂತ ಹೇಳುವಾಗ ಆ ಕಚ್ಚಾ ತೈಲದ ರೇಟು ಎಷ್ಟಿತ್ತು, ಈಗಿನ ಕಚ್ಚಾ ತೈಲದ ರೇಟ್ ಎಷ್ಟಿದೆ, ಅದನ್ನು ಯಾವುದನ್ನು ಲೆಕ್ಕ ಹಾಕೋದಿಲ್ಲ. ಹಾ ಮಾಂಗಾ ಹೈ ಮಾಂಗಾ ಹೈ ಅಂತ ಅವರು ಭಾಷಣ ಮಾಡ್ತಾರೆ. ಯಾಕೆ ಈ ರೀತಿಯ ಭಾಷಣ ಮಾಡಿ ಜನರನ್ನು ಮೋಸ ಮಾಡುವಂತಹ ರಾಜಕಾರಣಿಗಳು ಇರುವಾಗ ನಾವು ಹೇಗೆ ಸುರಕ್ಷಿತರಾಗಿರಬಹುದು ಸಾಧ್ಯ? ಅಂದರೆ ಒಬ್ಬ ಅಧಿಕಾರ ಸಿಕ್ಕಿದಾಗ ಅವರು ಏನು ಬೇಕಾದ್ರೂ ಹೇಳ್ಬೋದು, ಏನು ಬೇಕಾದ್ರೂ ಮಾಡ್ಬೋದು ಎಂಬಂತಹ ಒಂದು ಸ್ಥಿತಿ ವಿಶೇಷ ನಮ್ಮ ದೇಶದಲ್ಲಿ ಈಗ ಇದೆ ಎಂಬುದನ್ನು ಇದರಿಂದ ನಾವು ಅರ್ಥ ಮಾಡಿಕೊಳ್ಳಬಹುದು. ಚುನಾವಣೆಯಲ್ಲಿ ಬೇರೆಯವರಿಗೆ ಏನೇ ಮಾತಾಡಿದರೂ ಅವರ ಮೇಲೆ ಕೇಸಾಗ್ತಾರೆ. ಆದರೆ ಇಂತಹ ಉನ್ನತ ಸ್ಥಾನಗಳಲ್ಲಿರುವಂತಹ ಪ್ರಧಾನಿಯಾಗಲಿ ಅಥವಾ ಗೃಹಮಂತ್ರಿಯಾಗಲಿ ಎಂತಹ ಮಾತು ಹೇಳಿದರೂ ಸಹ ಅವರ ಮೇಲೆ ಕ್ರಮ ಕೈಗೊಳ್ಳುವುದಿಲ್ಲ. ಅದು ನಮ್ಮ ಕೆಲವು ಸ್ವಾಯತ್ತತಾ ಸಂಸ್ಥೆಗಳ ಒಂದು ದೌರ್ಬಲ್ಯವೆಂದು ನಾವು ಹೇಳಬೇಕಾಗುತ್ತೆ. ಸ್ವಾಯತ್ತ ಸಂಸ್ಥೆಗಳು ಯಾವ ರೀತಿಯಲ್ಲಿ ಜನರಿಗೆ ಉಪಯೋಗ ಆಗುವಂಥ ಕೆಲಸ ಮಾಡಬೇಕೋ ಅದನ್ನು ಮಾಡ್ತಾ ಇಲ್ಲ. ಅದು ಬಿಟ್ಟು ಅವರು ಈ ಅವರ ನಾಯಕರು ಎನ್ನುವ ವ್ಯಕ್ತಿಗಳು ಹೇಳಿದ ಹಾಗೆ ಕುಣಿಯುತ್ತಿದ್ದಾರೆ. ಅದರಿಂದ ನಮಗೆ ಸಿಗಬೇಕಾದಂತಹ ಉಪಯೋಗ ಇಂತಹ ಸ್ವಾಯತ್ತ ಸಂಸ್ಥೆಗಳಿಂದ ಸಿಗುತ್ತಿಲ್ಲ ಎಂಬುದನ್ನು ಯೋಚಿಸುವಾಗ ನಮಗೆ ಬೇಸರವಾಗುತ್ತದೆ. ಈಗ ನೀವು ಎಲೆಕ್ಟ್ರಾಲ್ ಫಂಡ್, ಅದೊಂದು ಬಾಂಡ್, ಅದು ಎಲೆಕ್ಟ್ರಾಲ್ ಬಾಂಡನ್ನು ವ್ಯಾಪಾರ ಮಾಡಿ ಅರ್ಹತೆ ಇಲ್ಲದವರಿಗೆ ಗುತ್ತಿಗೆ ಕೆಲಸಗಳನ್ನು ಕೊಟ್ಟು ಇಂತಹ ದುಡ್ಡನ್ನು ಅವು ತಮ್ಮ ಪಕ್ಷದ ಬಳಕೆಗಾಗಿ, ತಮ್ಮ ಪಕ್ಷಕ್ಕಾಗಿ, ಪಕ್ಷಕ್ಕೆ ಜನಗಳನ್ನು ದಾರಿ ತಪ್ಪಿಸುವುದಕ್ಕಾಗಿ ಕೊಂಡುಕೊಳ್ಳುವಂತಹ ಕೆಲಸ ಮಾಡ್ತಾ ಇದೆ. ಅಂದರೆ ಬಾಂಡ್ಗಳು ಅದು 2017ರಲ್ಲಿ ಅವರು ಶುರು ಮಾಡಿದ್ರು. ಆದರೆ ಅದರ ಲೆಕ್ಕವನ್ನು ಕೊಡಬೇಕಾಗಿಲ್ಲ, ಯಾರು ಅದನ್ನು ತಗೊಂಡ್ರು ಅಂತ ತಿಳಿಸ್ಬೇಕಾಗಿಲ್ಲ. ಇಂತಹ ಹಲವು ರೀತಿಯ ಒಂದು ನಿಬಂಧನೆಯನ್ನು ಒಳಪಟ್ಟು ಎಲೆಕ್ಟ್ರೋಲ್ ಬ್ಯಾಂಡ್, ಚುನಾವಣಾ ಬಾಂಡುಗಳು ಅದು ಮಾರಾಟ ಮಾಡಿ ಅದನ್ನು ಯಾವ ಪಕ್ಷ ಕೊಂಡುಕೊಳ್ಳುತ್ತೋ ಆ ಪಕ್ಷಕ್ಕೆ ಅದು ಲಾಭವಾಗಿರುತ್ತದೆ. ಹೆಚ್ಚು ಹೆಚ್ಚು ಹಣ ಯಾರು ಅದನ್ನು ಕೊಟ್ಟು, ಆ ದುಡ್ಡು ಕೊಟ್ಟು, ಪಕ್ಷಕ್ಕೆ ದುಡ್ಡು ಕೊಟ್ಟು ಅದನ್ನು ಕೊಂಡ್ಕೊಳ್ತಾರೆ. ಹಾಗೆ ಕೊಂಡುಕೊಂಡಾಗ ಇವರ ಪಕ್ಷಕ್ಕೆ, ಯಾರ ಪಕ್ಷಕ್ಕೆ, ಯಾವ ಪಕ್ಷಕ್ಕೆ ಅವರು ಅದನ್ನು ಹೆಸರಲ್ಲಿ ಕೊಂಡುಕೊಂಡಿರುತ್ತಾರೋ ಆ ಪಕ್ಷದವರಿಗೆ ಹಣ ಬರುತ್ತದೆ. ಆ ಹಣ ಅಲ್ಲಿ ಲೆಕ್ಕ ಕೊಡಬೇಕಾಗಿಲ್ಲ, ಯಾವುದೇ ಮಾಹಿತಿಯೂ ಅಲ್ಲಿ ಉಳಿದಿರುವುದಿಲ್ಲ. ಆ ರೀತಿಯಲ್ಲಿ ಎಲ್ಲ ಪಕ್ಷದವರಿಗೂ ಕೊಡಬಹುದು. ಆದರೆ ಅಧಿಕಾರ ಇರುವ ಪಕ್ಷದವರು ತಮ್ಮ ಕೆಲಸ ಕಾರ್ಯಗಳಿಗೆ ಅರ್ಹತೆ ಇಲ್ಲದವರಿಂದ ಇಂತಹ ಬಾಂಡುಗಳನ್ನು ಪಡೆದು ಅವರಿಗೆ ಕೆಲಸಗಳನ್ನು ಗುತ್ತಿಗೆ ಕೊಟ್ಟಾಗ ಆಗುವಂಥ ಅನಾಹುತದ ಬಗ್ಗೆ ಯಾರೂ ಯೋಚಿಸುವುದಿಲ್ಲ. ಇಂತಹ ಕಾರ್ಯಗಳಿಂದಾಗಿ ನಮ್ಮ ಸರ್ಕಾರದಲ್ಲಿರುವಂತಹ, ನಮ್ಮ ಸರ್ಕಾರ ನಡೆಸುವಂತಹ ಜನರಿಗೆ ಬರೀ ಸುಳ್ಳಿನಿಂದ ಅವರು ಅಧಿಕಾರಕ್ಕೆ ಬರಬಹುದೇ ಹೊರತು ಜನಗಳಿಗೆ ಉಪಯೋಗವಾಗುವಂತಹ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವುದಿಲ್ಲ. ಅದೇ ಅವರ ಗ್ಯಾರಂಟಿಯಾಗಿರುತ್ತದೆ. ಯಾರಿಗಾದರೂ ಏನಾದರೂ ಉಪಯೋಗವಾಗಿದ್ದರೆ, ಕರ್ನಾಟಕ ಸರ್ಕಾರದಿಂದ ಉಪಯೋಗವಾಗಿದ್ದರೆ, ಆ ಗ್ಯಾರಂಟಿ ಅಂತ ಹೇಳಿದ ಮೇಲೆ ನಿಮಗೇನೋ ಉಪಯೋಗ ಆಗಿದ್ದರೆ ಅದು ನಿಜವಾದ ಗ್ಯಾರಂಟಿ. ಆ ನಿಜವಾದ ಗ್ಯಾರಂಟಿ ನಿಮಗೆ ಉಪಯೋಗ ಆಗಿದ್ದರೆ ಅಂಥ ಪಕ್ಷದವರಿಗೆ ಓಟು ಕೊಡುವುದರಿಂದ ಮುಂದೆಯೂ ನಿಮಗೆ ಅನುಕೂಲ ಆಗಬಹುದೇನೋ. ಆದರೆ ನಮ್ಮ ಗ್ಯಾರಂಟಿ ಅಂತ ಹೇಳಿ ಯಾವುದೇ ಉಪಯೋಗ ಇಲ್ಲದೆ ತಮ್ಮಷ್ಟಿಗೆ ತಾವು ಹಿಂದೆ ಹೇಳಿದ್ದನ್ನೆಲ್ಲ ಮರೆತು ಈಗ ಬೆಲೆಗಳನ್ನು ಏರಿಸಿ ಬಾಂಡುಗಳನ್ನು ಮಾಡಿ ಅದನ್ನು ಮಾರಿ ಹಣವನ್ನು ಸಂಪಾದಿಸಿ ರಾಜಕೀಯ ವ್ಯಕ್ತಿಗಳನ್ನು ಕೊಂಡುಕೊಳ್ಳುವಂತಹ ಸ್ಥಿತಿ ವಿಶೇಷಕ್ಕೆ ನಮ್ಮ ದೇಶದಲ್ಲಿ ಮತ್ತೊಮ್ಮೆ ಬರದೇ ಇರಲಿ ಎಂಬುದು ಎಲ್ಲರ ಒಂದು ಅನಿಸಿಕೆ. ಸುಭದ್ರವಾದ ಸರ್ಕಾರ, ಸುಭದ್ರವಾದ ದೇಶ, ಸುಭದ್ರವಾದ ಜನಗಳ ಜೀವನ ಅದೇ ನಮಗೆ ಬೇಕಾಗಿರೋದು. ಅಲ್ಲದೆ ಸುಳ್ಳು ಹೇಳಿ ಹಣ ಒಡೆದು ಜಾತೀಯತೆ, ಮತಾಂಧತೆಯನ್ನು ಹರಡುತ್ತಾ ಬರುವಂತಹ ಯಾವುದೇ ಒಂದು ವ್ಯವಸ್ಥೆ ನಮಗೆ ಬೇಕಾಗಿಲ್ಲ. ನಾವು ಎಲ್ಲರೂ ಭಾರತೀಯರು, ನಾವೆಲ್ಲರೂ ಭಾರತೀಯರು, ನಮ್ಮಲ್ಲಿ ಯಾರೂ ಮೇಲಿಲ್ಲ ಕೀಳಿಲ್ಲ, ಎಲ್ಲರೂ ಭಾರತೀಯರು ಎಂಬುದನ್ನು ನೆನೆದು ನಾವು ಮುಂದುವರಿಯೋಣ. ಇದೇ ನಮ್ಮ ಇಂದಿನ ಚಿಂತನಾ ವಿಷಯ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube ಚಾನಲ್ನಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಅಭಿವೃದ್ಧಿಯಾಗುತ್ತೀರಿ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.